ಯಾಕಮ್ಮ ಹಿಂಗ್ ಓಡಾಡ್ತಾ ಇದೆಯಾ ಬಸ್ ಸ್ಟ್ಯಾಂಡಲ್ಲಿ?
ನೋಡಿ, ನಾವು ಇವತ್ತು ಬಸ್ ಸ್ಟ್ಯಾಂಡ್ ಅಲ್ಲಿ ಸ್ಟೇ ಮಾಡೋಣ ಅಂತ ಬಂದಿದ್ದೀವಿ. ಬಟ್ ಇಲ್ಲಿ ನೋಡಿದ್ರೆ ಈ ರೇಂಜ್ ಅಲ್ಲಿ ಬಸ್ ನಿಂತಿದೆ. ಯಾ ಯಾ ಊರಿಗೆ ಹೋಗ್ತಾ ಇದೆ ನೋಡಿ. ಬರೋರ್ ಬರ್ಬೋದು. ಏನ್ ಗುರು ನೀನು? ಯಾರು ತಪ್ಪು ತಿಳ್ಕೊಬೇಡಿ, ಇದು ನಮ್ಮಮ್ಮ ಕೇಳವ್ರೆ, ಬಸ್ಸಲ್ಲಿ ಕಾಯ್ತವ್ರೆ, ಬಸ್ಸಲ್ಲಿ ಹೋಗಿ ಕೊಟ್ಬಿಟ್ಟು ಬರ್ತಾರೆ ಈ ಗುರು. ಹಾಯ್ ಹಾಯ್ ಜನರೇ, ಬನ್ನಿ ಬನ್ನಿ ಜನರೇ.
ಮೆಟ್ಲಾಗ್ಬಿಟ್ಟವಳೆ ಎಷ್ಟೊತ್ತಿಗೆ.
ಬನ್ನಿ ಬನ್ನಿ ಜನರೇ, ಬನ್ನಿ. ಇಲ್ಲಿ ನೋಡಿ ಯಾರ್ಯಾರು ನಿಂತಿದ್ದಾರೆ.
ಏನಮ್ಮ ಅವಾಗಲೇ ಬೆಡ್ಶೀಟ್ ಇಟ್ಕೊಂಡು ಹೋಗಿ ಚೀಲ ಹಿಡ್ಕೊಂಡು ಹೋಗ್ತೀಯಾ?
ಗುರು, ಊರ್ ಕಡೆ ಹೋಗ್ತಾ ಇದೀನಿ ಗುರು. ಬೆಂಗಳೂರಲ್ಲಿ ಇದ್ರೆ ಬೇರೆ ತರ ಇರ್ಬೋದಾಗಿತ್ತು. ಇವಾಗ ಊರ್ ಕಡೆ ಹೋಗ್ತಾ ಇದೀನಲ್ವಾ, ಅದಕ್ಕೋಸ್ಕರನೇ ಇಲ್ಲಿಂದ ಎಲ್ಲ ಎತ್ಕೊಂಡು ಹೋಗ್ತಾ ಇದ್ದೀನಿ. ಹೋಗ್ಲಿ, ಬಸ್ ಡ್ರೈವರು ಬಸ್ ಅವ್ರು ಎಲ್ಲೋದ್ರು ಗುರು?
ಅಲ್ಲೋ.
ಎಲ್ಲೋದ್ರು ಗುರು ಅವರು?
ಇಲ್ಲಿ ಇಲ್ಲಿ.
ಹಾ, ಬರ್ತಾ ಇದ್ವಿ ಅಣ್ಣ, ಬರ್ತಾ ಇದ್ವಿ. ಬನ್ನಿ ಬನ್ನಿ.
ಯಾಕಮ್ಮ ಹಿಂಗ್ ಓಡಾಡ್ತಾ ಇದೆಯಾ ಬಸ್ ಸ್ಟ್ಯಾಂಡಲ್ಲಿ?
ನೋಡಿ, ನಾವು ಇವತ್ತು ಬಸ್ ಸ್ಟ್ಯಾಂಡ್ ಅಲ್ಲಿ ಸ್ಟೇ ಮಾಡೋಣ ಅಂತ ಬಂದಿದೀವಿ. ಬಟ್ ಇಲ್ಲಿ ನೋಡಿದ್ರೆ ಈ ರೇಂಜ್ ಅಲ್ಲಿ ಬಸ್ ನಿಂತಿದೆ. ಯಾ ಯಾ ಊರಿಗೆ ಹೋಗ್ತಾ ಇದೆ ನೋಡಿ. ಬರೋರ್ ಬರ್ಬೋದು. ಏನ್ ಗುರು ನೀನು? ಯಾರು ತಪ್ಪು ತಿಳ್ಕೊಬೇಡಿ, ಇದು ನಮ್ಮಮ್ಮ ಕೇಳವ್ರೆ, ಬಸ್ಸಲ್ಲಿ ಕಾಯ್ತವ್ರೆ, ಬಸ್ಸಲ್ಲಿ ಹೋಗಿ ಕೊಟ್ಬಿಟ್ಟು ಬರ್ತಾರೆ ಈ ಗುರು. ಹಾಯ್ ಹಾಯ್ ಜನರೇ, ಬನ್ನಿ ಬನ್ನಿ ಜನರೇ.
ಮೆಟ್ಲಾಗ್ಬಿಟ್ಟವಳೆ ಎಷ್ಟೊತ್ತಿಗೆ.
ಬನ್ನಿ ಬನ್ನಿ ಜನರೇ, ಬನ್ನಿ. ಇಲ್ಲಿ ನೋಡಿ ಯಾರ್ಯಾರು ನಿಂತಿದ್ದಾರೆ.
ಏನಮ್ಮ ಅವಾಗಲೇ ಬೆಡ್ಶೀಟ್ ಇಟ್ಕೊಂಡು ಹೋಗಿ ಚೀಲ ಹಿಡ್ಕೊಂಡು ಹೋಗ್ತೀಯಾ?
ಗುರು, ಊರ್ ಕಡೆ ಹೋಗ್ತಾ ಇದೀನಿ ಗುರು. ಬೆಂಗಳೂರಲ್ಲಿ ಇದ್ರೆ ಬೇರೆ ತರ ಇರ್ಬೋದಾಗಿತ್ತು. ಇವಾಗ ಊರ್ ಕಡೆ ಹೋಗ್ತಾ ಇದೀನಲ್ವಾ, ಅದಕ್ಕೋಸ್ಕರನೇ ಇಲ್ಲಿಂದ ಎಲ್ಲ ಎತ್ಕೊಂಡು ಹೋಗ್ತಾ ಇದ್ದೀನಿ. ಹೋಗ್ಲಿ, ಬಸ್ ಡ್ರೈವರು ಬಸ್ ಅವ್ರು ಎಲ್ಲೋದ್ರು ಗುರು?
ಅಲ್ಲೋ.
ಎಲ್ಲೋದ್ರು ಗುರು ಅವರು?
ಇಲ್ಲಿ ಇಲ್ಲಿ.
ಹಾ, ಬರ್ತಾ ಇದ್ವಿ ಅಣ್ಣ, ಬರ್ತಾ ಇದ್ವಿ. ಬರ್ತಾ ಇದೀವಿ.